ಹಲೋ ನನ್ನ ಬಳಗದ ಬಂಧುಗಳೆಲ್ರಿಗೂ ನಮಸ್ಕಾರ. Roopa's veg recipes and kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಕಾಶ್ಮೀರಿ ಪಲಾವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ತುಂಬ ಡ್ರೈ ಫ್ರೂಟ್ಸ್ ಬೇಕು, ಆ್ಯಪಲ್ ಅಂತೂ ಬೇಕೇ ಬೇಕಾಗುತ್ತೆ, ಸ್ವಲ್ಪ ಮಸಾಲೆ ಸಾಮಾನುಗಳು ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ನಾನು ಸ್ವಲ್ಪ ಬೇರೆ ವಿಧದಲ್ಲಿ ಮಾಡಿದ್ದೀನಿ, ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ.
ಕಾಶ್ಮೀರ್ ಪಲಾವ್ ಅಂದರೆ ಡ್ರೈ ಫ್ರೂಟ್ಸು ನಟ್ಸು ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ನಾನು ಎರಡು ಹಿಡಿಯಷ್ಟು ಗೋಡಂಬಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಹಿಡಿ ಪುಸ್ತಾ ತೊಗೊಂಡಿದ್ದೀನಿ, ಎರಡು ಹಿಡಿಯಷ್ಟು ಟೂಟಿ ಫ್ರೂಟಿ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ವಾಲ್ನಟ್ಸ್ ಅಥವಾ ಅಕ್ರೂಟ್ ತೊಗೊಂಡಿದ್ದೀನಿ, ಎರಡು ಹಿಡಿಯಷ್ಟು ಬಾದಾಮು ಕಟ್ ಮಾಡಿ ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಇದೊಂದು ಅರ್ಧ ಹಿಡಿ ಆಗ್ಬೋದು. ಈಗ ಇದರಲ್ಲಿ ಟೂಟಿ ಫ್ರೂಟಿ ಒಂದು ಬಿಟ್ಬಿಟ್ಟು ಬಾಕಿ ಎಲ್ಲ ನಾವು ತುಪ್ಪದಲ್ಲಿ ಹುರ್ಕೋಬೇಕಾಗತ್ತೆ. ಮೂರು ದೊಡ್ಡ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ಈರುಳ್ಳಿನ ಚೆನ್ನಾಗಿ ಬ್ರೌನ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಇದು ಮೂರು ಹಿಡಿಯಷ್ಟು ಕ್ಯಾಬೇಜು ತುರ್ಕೊಂಡಿದ್ದೀನಿ. ಕ್ಯಾಬೇಜ್ ಇಲ್ಲ ಅಂದರೆ ನೀವು ಕಾಲಿಫ್ಲವರ್ ಕೂಡ ಹಾಕ್ಕೋಬೋದು. ಗ್ರೀನ್ ಕಲರ್ ಮತ್ತು ಆರೆಂಜ್ ಕಲರ್ ನಾನು ಇಟ್ಕೊಂಡಿದ್ದೀನಿ. ಇದೆರಡು ಕಲರ್ ಹಾಕ್ಬಿಟ್ಟು ಬೇರೆ ಬೇರೆ ರೈಸನ್ನು ನಾನು ಬೇಯಿಸ್ಕೊತಾ ಇದ್ದೀನಿ. ಈ ಪಲಾವ್ಗೆ ಮಸಾಲೆ ಸಾಮಾನು ಏನೇನು ಬೇಕು ನೋಡೋಣ. ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಕಪ್ಪು ಏಲಕ್ಕಿ, ಎರಡು ಹಳದಿ ಏಲಕ್ಕಿ ಮಾಮೂಲಿ ಯೂಸ್ ಮಾಡ್ತೀವಲ್ಲ ಅದು, ಸ್ವಲ್ಪ ಲೈಚನ್ಸ್ ಅಥವಾ ಕಲ್ಲು ಹೂವು, ಒಂದು ಎರಡು ಇಂಚಿನಷ್ಟು ಚಕ್ಕೆ, ಚಕ್ರ ಮೊಗ್ಗು ಒಂದೆರಡು ತುಂಡು, ಮರಾಠಿ ಮೊಗ್ಗು ಎರಡು, ಒಂದು ಜಾಪತ್ರೆ, ನಾಲ್ಕು ಲವಂಗ ಇಟ್ಕೊಂಡಿದ್ದೀನಿ, ಬಡೆ ಸೊಪ್ಪು ಒಂದು ಅರ್ಧ ಚಮಚ, ಸಾಜೀರ ಒಂದು ಅರ್ಧ ಚಮಚ ಇಟ್ಕೊಂಡಿದ್ದೀನಿ, ಮತ್ತು ತೇಜ್ಪತ್ತ ಬೇಕು, ಒಂದು ಆ್ಯಪಲ್ಲು, ಹದ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡ್ರು ತೊಗೊಂಡಿದ್ದೀನಿ. ನಾನಿಲ್ಲಿ ಎರಡು ಕಪ್ಪು ಬಾಸುಮತಿ ರೈಸು ತೊಗೊಂಡಿದ್ದೀನಿ. ಇದೆರಡನ್ನು ಬೇರೆ ಬೇರೆ ಬೇಯಿಸ್ಕೊತಾ ಇದ್ದೀನಿ ನಾನು. ಅಕ್ಕಿನ ತೊಳೆದು ಎರಡು ಪಾತ್ರೆಲೂ ನೀರು ಹಾಕಿಟ್ಕೊಂಡಿದ್ದೀನಿ ನಾನು. ಒಂದು ಇಪ್ಪತ್ತು ನಿಮಿಷ ನೀರಲ್ಲಿ ಹಾಗೆ ನೆನೆಸಿಟ್ಕೊಂಡ್ಬಿಡಿ, ಸ್ಟಾರ್ಚ್ ಎಲ್ಲ ಹೋಗಬೇಕು. ಬಾಣಲೆಗೆ ಒಂದು ನಾಲ್ಕು ಚಮಚ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಬಿಸಿ ಆದ್ಕೊಳ್ಳೆ ದ್ರಾಕ್ಷಿ ಹಾಕ್ಕೊಂಬಿಡಿ. ಈಗ ದ್ರಾಕ್ಷಿ ತೆಕ್ಕೊಂಬಿಡೋಣ. ಈಗ ನಾವು ಕಟ್ ಮಾಡ್ಕೊಂಡಿರೋ ಡ್ರೈ ನಟ್ಸ್ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿ ತೆಕ್ಕೊಳ್ಳೋಣ. ನಟ್ಸ್ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ, ತೆಕ್ಕೊಳ್ಳೋಣ ಇದನ್ನೆಲ್ಲ. ಈಗ ಇದೇ ಬಾಣಲೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯುವಾಗ ನಾವು ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಬಿಡೋಣ.
ಈಗ ಇಪ್ಪತ್ತು ನಿಮಿಷ ಆಗಿದೆ. ನಾನು ಅಕ್ಕಿ ನೆನೆಸ್ಬಿಟ್ಟು ಇದನ್ನೀಗ ಬೇಯಕ್ಕೆ ಇಟ್ಕೋತೇನೆ. ಈಗ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಿ ಬೇಯಕ್ಕೆ ಇಟ್ಕೋತಾ ಇದ್ದೀನಿ.
ಈಗ ಒಂದು ಪಾತ್ರೆಗೆ ಗ್ರೀನ್ ಕಲರ್ ಹಾಕ್ಕೊತಾ ಇದ್ದೀನಿ ನಾನು. ಒಂದು ಎರಡರಿಂದ ಮೂರು ಡ್ರಾಪ್ ಅಷ್ಟು ಹಾಕ್ಕೊಳ್ಳಿ. ನಂದು ಆ್ಯಕ್ಚುಲಿ ಕಲರ್ ಸ್ವಲ್ಪ ಲೈಟಾಗಿ ಆಗಿದೆ. ಮತ್ತೊಂದು ಪಾತ್ರೆಗೆ ಆರೆಂಜ್ ಕಲರ್ ಹಾಕ್ಕೊತಿದ್ದೀನಿ. ಇದನ್ನು ಎರಡರಿಂದ ಮೂರು ಡ್ರಾಪ್ ಹಾಕ್ಕೊಳ್ಳಿ. ಈಗ ಎರಡು ಪಾತ್ರೆ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ಳೋಣ.
ನೋಡಿ, ಇಟ್ಟಿದ್ದೀನಿ. ಇನ್ನು ಮುಚ್ಚಳ ಹಾಕಿಬಿಟ್ಟು ಎರಡು ವಿಷಲ್ ಬರೆಸ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗ್ತಿದೆ. ಈ ಥರ ಈ ಥರ ನೋಡಿ ಬ್ರೌನ್ ಆಗಬೇಕೆಲ್ಲನೂ. ಈರುಳ್ಳಿ ಕಾದಿದೆ ಕೆಂಪಿಗೆ, ತೆಕ್ಕೊಳ್ಳೋಣ. ಫ್ರೈ ಮಾಡಿ ತೆಗೆದಿಟ್ಕೋಬೇಕು.
ಈ ಬಾಣಲೆಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ನಾವು ತಗೊಂಡಿರೋ ಮಸಾಲೆ ಹುರ್ಕೊಳ್ಳೋಣ.
ಒಂದು ಸಣ್ಣ ತುಂಡು ಆ್ಯಪಲ್ ಹೋಳುಗಳನ್ನು ಹಚ್ಕೊಂಡಿದ್ದೇನೆ. ಅರ್ಧ ಕಪ್ ಆಗುವಷ್ಟಿದೆ ಇದು.
ಬಾಣಲೆಗೆ ಆ್ಯಪಲ್ ತುಂಡುಗಳನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ.
ಆ್ಯಪಲ್ ಸ್ವಲ್ಪ ಫ್ರೈ ಆಗುವಾಗ ತುರ್ಕೊಂಡು ಇಟ್ಕೊಂಡಿರೋ ಕ್ಯಾಬೇಜ್ ಹಾಕ್ಕೊಳ್ಳೋಣ.
ಕ್ಯಾಬೇಜು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಸ್ವಲ್ಪ ಬ್ರೌನ್ ಆದರೆ ಸಾಕು.
ಅರ್ಧ ಸ್ಪೂನು ಉಪ್ಪು ಹಾಕ್ಕೋತಾ ಇದ್ದೇನೆ. ಒಂದು ಸ್ಪೂನು ಪೆಪ್ಪರ್ ಪೌಡ್ರು. ಇದಕ್ಕೆ ಬೇರೆ ಖಾರ ಏನೂ ಹಾಕಲಿಕ್ಕಿಲ್ಲ. ಪೆಪ್ಪರ್ ಪೌಡ್ರು ನೀವು ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕ್ಯಾಬೇಜು ಎಣ್ಣೆಲೇ ಬೇಯಬೇಕು. ಈಗ ಒಂದು ಸ್ಪೂನು ಸಕ್ಕರೆ ಹಾಕ್ಕೊಳ್ಳಿ. ಈಗ ಪಲ್ಯ ರೆಡಿಯಾಗಿದೆ. ಇದನ್ನು ಎರಡು ಭಾಗ ಮಾಡ್ಕೊಳ್ಳೋಣ. ಒಂದು ಭಾಗದಷ್ಟು ಬೇರೆನೇ ತೆಗೆದಿಟ್ಕೊಳ್ಳಿ. ಅರ್ಧ ಭಾಗದಷ್ಟು ನಾನು ತೆಗೆದಿಟ್ಕೊಂಡಿದ್ದೀನಿ ಬೇರೆ. ನೋಡಿ, ಎರಡು ರೈಸು ಬೇಯಿಸ್ಕೊಂಡಿದ್ದೀನಿ ನಾನು. ಈಗ ಮತ್ತೆ ಒಲೆ ಹಚ್ಕೊಳ್ಳಿ. ನಾವು ಫ್ರೈ ಮಾಡ್ಕೊಂಡಿದ್ದ ನಟ್ಸು ಎರಡು ಸ್ಪೂನ್ ಹಾಕ್ಕೊಳ್ಳೋಣ. ಈಗ ನಾನು ಆರೆಂಜ್ ಕಲರ್ ರೈಸ್ ಹಾಕ್ಕೋತಾ ಇದ್ದೇನೆ.
ಎಲ್ಲ ಮಸಾಲೆ ಮಿಕ್ಸ್ ಆಗೋ ಥರ ಕಲಿಸ್ಕೊಂಡ್ಬಿಟ್ಟೆ. ನಾನು ಸ್ವಲ್ಪ ಕೇಸರಿ ಹಾಲು ಮಾಡಿ ಇಟ್ಕೊಂಡಿದ್ದೆ. ಕೇಸರಿ ದಳಗಳು ಹಾಕಿಬಿಟ್ಟು ಅದನ್ನ ಹಾಕ್ಕೋತಾ ಇದ್ದೀನಿ ಈ ರೈಸಿಗೆ. ಕಾಶ್ಮೀರ್ ಪಲಾವ್ ಅಂದರೆ ಕೇಸರಿ ದಳದ ಹಾಲು ಹಾಕಲೇಬೇಕಾಗತ್ತೆ. ಎಲ್ಲ ಮಸಾಲೆ ಮಿಕ್ಸ್ ಆಗೋ ಥರ ನಾನು ಕಲಿಸ್ಕೊಂಡಿದ್ದೇನೆ. ಈಗ ಅದೇ ಪಾತ್ರೆಗೆ ರೈಸ್ ಹಾಕ್ಕೊಳ್ಳೋಣ. ರೈಸ್ ಹಾಕ್ಕೊಂಡಿದ್ದೀನಿ ನಾನು ಅದೇ ಪಾತ್ರೆಗೆ. ಈಗ ಇನ್ನೊಂದು ಅರ್ಧ ಮಸಾಲೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಮಾಡಿಟ್ಕೊಂಡ ಹಸಿರು ರೈಸು ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಎರಡು ಸ್ಪೂನು ನಟ್ಸ್ ಹಾಕ್ಕೊತಾ ಇದ್ದೀನಿ. ಮಸಾಲೆ ಕಲಿಸ್ಕೊಳ್ಳುವಾಗ ಉಪ್ಪು ಸಾಕ ನೋಡಿಕೊಂಡು ಉಪ್ಪು ಕಮ್ಮಿ ಆದರೆ ಪುನಃ ಹಾಕ್ಕೊಳ್ಳಿ. ಕೊಂಡಾಗಿದೆ. ಇದನ್ನು ಈಗ ಪಾತ್ರೆಗೆ ತೆಕ್ಕೊಂಡ್ಬಿಡೋಣ.
ಈಗ ಮಾಡ್ಕೊಂಡಿರೋ ರೈಸನ್ನು ಒಂದು ಸ್ಕ್ವೇರ್ ಟ್ರೇ ಮೇಲೆ ಹಾಕ್ಕೊಂಡ್ಬಿಟ್ಟು ಅರೇಂಜ್ ಮಾಡ್ಕೊಳ್ಳೋಣ. ನಾನು ಮೊದಲಿಗೆ ಇಲ್ಲಿ ಆರೆಂಜ್ ಕಲರ್ ರೈಸನ್ನು ಹಾಕ್ಕೋತಾ ಇದ್ದೀನಿ. ಟ್ರೇ ಸ್ಕ್ವೇರ್ ಆಗಿರೋದ್ರಿಂದ ನಾನು ಸ್ಕ್ವೇರ್ ಶೇಪಲ್ಲಿ ಅರೇಂಜ್ ಮಾಡ್ಕೋತಾ ಇದ್ದೀನಿ.
ಈ ಥರ ಸ್ಕ್ವೇರಾಗಿ ಅರೇಂಜ್ ಮಾಡ್ಕೊಳ್ಳಿ.
ಇದ್ರ ಮೇಲೆ ಗ್ರೀನ್ ಲೇಯರ್ದು ಒಂದು ಸ್ಕ್ವೇರ್ ಶೇಪ್ ಮಾಡ್ಕೊಳ್ಳಿ ರೈಸನ್ನು. ರೈಸು ಸೈಡಲ್ಲಿ ನಾಲ್ಕು ಬದಿಯಲ್ಲಿ ಒಂದು ಅರ್ಧ ಇಂಚಿನಷ್ಟು ಜಾಗ ಬಿಟ್ಬಿಟ್ಟು ಒಂದು ಸ್ಕ್ವೇರ್ ಲೇಯರ್ ಮಾಡ್ಕೊಳ್ಳಿ ಗ್ರೀನ್ ರೈಸ್ನಿಂದ.
ಈ ಥರ ಗ್ರೀನ್ ಲೇಯರ್ ಹಾಕ್ಕೊಂಡು ಅರೇಂಜ್ ಮಾಡ್ಕೊಳ್ಳಿ. ಈಗ ನಾವು ಫ್ರೈ ಮಾಡಿದ್ದ ಈರುಳ್ಳಿನ ಸುತ್ತ ಹಾಕ್ಕೊಳ್ಳೋಣ.
ಈ ಥರ ನಾವು ಅರೇಂಜ್ ಮಾಡಿಕೊಂಡ ರೈಸನ್ನು ನಾಲ್ಕು ಬದಿಗೆ ಹಾಕೋಬೇಕು. ಈಗ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳೋಣ. ಈಗ ರೈಸನ್ನ ಮೇಲ್ಭಾಗದ ನಾಲ್ಕು ಬದಿಯಲ್ಲೂ ಡ್ರೈ ನಟ್ಸ್ ಹಾಕ್ಕೊಂಬಿಡಿ. ಹಾಗೆಯೇ ಸೆಂಟ್ರಲ್ಲಿ ಸ್ವಲ್ಪ ಡ್ರೈ ನಟ್ಸ್ ಹಾಕ್ಕೊಳ್ಳಿ.
ಈಗ ಮೇಲೆ ಸ್ವಲ್ಪ ಟೂಟಿ ಫ್ರೂಟಿ ಹಾಕ್ಕೊಳ್ಳೋಣ.
ಈ ಥರ ಕತ್ತರಿಸಿದ ಆ್ಯಪಲ್ ತುಂಡುಗಳನ್ನು ಲೇಯರ್ ಸುತ್ತ ಇಟ್ಕೊಂಡು ಹೋಗಿ. ಕಾಶ್ಮೀರ್ ಪಲಾವ್ ಅಂದರೆ ಆ್ಯಪಲ್ಲು ಮಸ್ಟ್ ಆ್ಯಂಡ್ should ಇರಲೇಬೇಕಾಗತ್ತೆ.
ಇಲ್ಲಿಗೆ ಕಾಶ್ಮೀರಿ ಪಲಾವ್ದು ಪ್ರೆಸೆಂಟೇಷನು ಕಂಪ್ಲೀಟ್ ಆಯಿತು.
ಇಲ್ಲಿಗೆ ಈ ಪಲಾವ್ನ ಪ್ರೆಸೆಂಟೇಷನ್ನು ಕಂಪ್ಲೀಟ್ ಆಯಿತು. ಸಣ್ಣ ಸಣ್ಣ ಪಾರ್ಟಿಗಳು, ಬರ್ತ್ಡೇ ಪಾರ್ಟಿಗಳು ಅಥವಾ ಮನೆಗೆ ಯಾರು ಗೆಸ್ಟ್ ಬರ್ತಾರೆ ಅಂತ ಹೇಳುವಾಗ ಈ ಥರ ರೈ ಕಲರ್ಫುಲ್ ರೈಸ್ಗಳನ್ನು ಮಾಡೋದು ತುಂಬ ಚೆನ್ನಾಗಿ ಕಾಣುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಸ್ವಲ್ಪ ಸಿಹಿ ಸಿಹಿ ಇರೋದ್ರಿಂದ. ಲಂಚ್ ಬಾಕ್ಸಿಗೂ ಒಂದು ಉತ್ತಮ ರೆಸಿಪಿ ಇದು. ಈ ಪಲಾವ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.